ಧಾರಾವಿ ಇದು ಕನಸಲ್ಲೂ ಬೇಡದೇ ಇರೋ ಪ್ರಪಂಚ. ಇಲ್ಲಿರೋ ಜನಕ್ಕೆ ನೆಮ್ಮದಿ ಅನ್ನೋದೊಂದಿದೆ ಅನ್ನೋದು ಗೊತ್ತಾ ಇಲ್ವಾ ಗೊತ್ತಿಲ್ಲ. ಯಾಕಂದರೆ ಇವ್ರು ಕುಡಿಯೋ ನೀರು, ನಡೆಯೋ ಜಾಗ, ಇರೋ ಮನೆ ನಮ್ಮ ಕಣ್ಗೆ ನರ್ಕ ಥರನೇ ಕಾಣಿಸುತ್ತೆ.
ಅಲ್ಲ ಗುರು, ಒಂದೇ ಬಿಲ್ಡಿಂಗಲ್ಲಿ ಮೂರು ಅಪ್ಟೇರಾಗಿ ಮಾಡ್ಕೊಂಡು ಮೂರು ಮನೇಲಿ ಮೂರು ಜನ ಅವರಲ್ಲ. 3 families living here.
ಧಾರಾವಿಲಿ ಇನ್ನೂ ಎಷ್ಟೋ ಕೆಲಸಗಳು ನಡೆಯುತ್ತೆ.
Still you can feel the smell here.
Yeah.
ಇಲ್ಲಿ ನಮ್ಗೆ ಇನ್ನೂ ಪ್ರಾಣಿ ವಾಸನೆ ಹೊಡಿತಾನೇ ಇದೆ ಮೂಗಿಲಿ.
ಇವತ್ತು ಯಾರು ಹೋಗೋಕ್ಕಾಗದೇ ಇರೋಂಥ ಜಾಗಗಳನ್ನ ಹೋಗಿ ನೋಡಿ ತಿಳ್ಕೊಂಡು ಬರೋಣ ಬನ್ನಿ.
Takes 8 hours only for leathers.
So ಇವಾಗ ನಾವು ಧಾರಾವಿದು ಎಂಟ್ರೆನ್ಸ್ ಅಲ್ಲಿ ಇದ್ದೀವಿ. ಧಾರಾವಿ ಎರಡು ಭಾಗ ವಿಂಗಡಣೆ ಆಗಿದೆ ಅಂತೆ. Commercial area, living area. Commercial ಅಂದ್ರೆ ಈ ವ್ಯವಹಾರ ನಡೆಯುವಂಥ ಜಾಗ, ಲಿವಿಂಗ್ ಏರಿಯಾ ಅಂದ್ರೆ ಜನಗಳು ಉಳ್ಕೊಳ್ಳುವಂಥ ಜಾಗ. ಇವಾಗ ನಾವು ಕಮರ್ಷಿಯಲ್ ಏರಿಯಾನ ಎಂಟರ್ ಆಯ್ತಿದ್ದೀವಿ. ಸೊ ಇಲ್ಲಿ ಬದುಕ್ತಾ ಇರೋ ಜನಗಳಿಗೆ ದೊಡ್ಡ ದೊಡ್ಡ ಕನ್ಸುಗಳು, ದೊಡ್ಡ ದೊಡ್ಡ ಆಸೆಗಳು ಅಂತ ಏನೂ ಇಲ್ಲ. ಇವ್ರಿಗೆ ಇಲ್ಲಾಯ್ತು, ಇವ್ರ ಕೆಲಸಗಳಾಯ್ತು. ಇವರು ಪ್ರೇಮಕ್ಕೆ ಬರೋಕ್ಕೂ ಇಷ್ಟಪಡಲ್ಲ ಗುರು. ವಿಡಿಯೋ ಮಾಡ್ತಿದ್ದೀವಿ ಅಂದ್ರೆ ನಾನು ಶೂಟ್ ಮಾಡಬೇಡ ಅಂತಾರೆ.
Don't take a picture of him. And don't
ಧಾರಾವಿದು ಎಂಟ್ರೆನ್ಸ್ ಅಲ್ಲಿ ಇದೀವಿ ನಾವು. ಇಲ್ಲಿರೋ ಜನಗಳಿಗೆ ಹಬ್ಬಬ್ಬ ಅಂದ್ರೆ ಒಂದು ಎಂಟರ್ಟೈನ್ಮೆಂಟ್ ಅಂದ್ರೆ ಸಿನಿಮಾ ನೋಡೋದು ಅವಾಗ ಇವಾಗ.
ಈ ಥರ ಸಣ್ಣ ಪ್ರೊಜೆಕ್ಟರ್ಗಳಲ್ಲಿ ಜನ 20 ರೂಪಾಯಿ ಕೊಟ್ಬಿಟ್ಟು ಒಂದು ಸಿನಿಮಾ ನೋಡ್ತಾರಂತೆ. ಧಾರಾವಿ ಇರೋದು ಬರೀ 2.25 ಕಿಲೋಮೀಟ್ರ್ ಅಷ್ಟೇ. ಆದರೆ ಈ 2.25 ಕಿಲೋಮೀಟ್ರಲ್ಲಿ 10 ಲಕ್ಷ ಜನ ಬದುಕ್ತಾ ಇದ್ದಾರಂತೆ.
Okay okay.
People are very busy. They work more than 10 to 15 hours.
so ನಾವು ಇಡೀ ಧಾರಾವಿಲಿ ಹಿಡ್ಕೊಂಡ್ರು ಎಲ್ಲೂ ನಮಗೆ ತರಕಾರಿಗಳು ಸಿಗಲ್ಲ. ಏನಕ್ಕೆ ಅಂದ್ರೆ ಜನಗಳು
ಇಲ್ಲಿ ಜನ ಪ್ರತಿದಿನ 10ರಿಂದ 15 ಗಂಟೆ ಕೆಲಸ ಮಾಡ್ತಾರಂತೆ. ಇವ್ರಿಗೆ ಊಟ ಮಾಡೋಕ್ಕೂ ಟೈಮ್ ಸಿಗಲ್ಲ. ಅದಕ್ಕೆ ಇಲ್ಲೇ ಇರೋ ಕೆಲವು ಜನಗಳು ಅಡುಗೆನ ಮಾಡಿ ಪ್ರತಿ ಅಂಗಡಿಗಳಿಗೂ ತಲುಪಿಸ್ತಾರಂತೆ. ಒಂದು ಊಟಕ್ಕೆ 50 ರೂಪಾಯಿ.
ಏನೇ ತಿಂತೀನಂದ್ರು 50 ರೂಪಾಯಿ, 50 ರೂಪಾಯಿ ಕೊಟ್ಟರೆ ಹೊಟ್ಟೆ ತುಂಬ ಊಟ ಕೊಡ್ತಾರಂತೆ.
ಇಲ್ಲಿ ಜನ ಇಷ್ಟೊಂದು ಕೆಲಸ ಏನಕ್ಕೆ ಮಾಡ್ತಾರೆ, ಯಾರಿಗೋಸ್ಕರ ಮಾಡ್ತಾರೆ ಅಂತ ತಿಳ್ಕೊಳ್ಳೋಣ ಬನ್ನಿ. ನಾವು ಮಾರ್ಕೆಟಲ್ಲಿ ನೋಡೋ ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳು, ನಾವು ಬಳಸೋ ಬ್ರ್ಯಾಂಡ್ ಪ್ರಾಡಕ್ಟ್ಗಳೆಲ್ಲ ಮೇಯ್ನ್ಲಿ ಪ್ರಿಪೇರ್ ಆಗುತ್ತೆ ಧಾರಾವಿಲಿ. ಇಲ್ಲಿ ರೀಸೈಕಲ್ಲು, ಕ್ಲಾತಿಂಗು, ಗಾರ್ಮೆಂಟ್ಸು, ಸೋಪು ಏನೇನೋ ಇದೆ. ಇಲ್ಲಿ ಏನೇ ಪ್ರಾಡಕ್ಟ್ ತಯಾರಿ ಆದರೂ ಅದಕ್ಕೆ ಹೆಸರು ಅಥವಾ ಬ್ರ್ಯಾಂಡಿಂಗ್ ಯಾವುದೂ ಇಲ್ಲಿ ನಡೆಯಲ್ಲ. ಫೈನಲ್ ಸ್ಟೆಪ್ ಎಲ್ಲ ಬೇರೆ ಕಡೆ ಮಾಡ್ತಾರೆ. ಇಲ್ಲಿ ಏನಿದ್ರು ಪ್ರೊಡಕ್ಷನ್ ಮಾತ್ರ. ಇದು ನೋಡಿ, ಇದೊಂದು ಸೋಪು. ಇದೇ ಕೆಮಿಕಲ್ ಬಾರ್ನ ಬೇರೆ ಕಡೆ ಡಿಸ್ಟ್ರಿಬ್ಯೂಟ್ ಮಾಡಿ ಅದನ್ನು ಬೇರೆ ಕಂಪ್ನಿಗಳು ತೊಗೊಂಡು ಅವ್ರವ್ರ ಬ್ರ್ಯಾಂಡಿಂಗ್ ಲೋಗೋಗಳು ಹಾಕೋತಾರೆ.
ಇಲ್ಲಿ ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳು ಆರ್ಡರ್ ಕೊಡ್ತಾರಂತೆ ಬಟ್ಟೆಗಳು ಮಾಡೋಕ್ಕೆ. ಸುಮಾರು ಬ್ರ್ಯಾಂಡ್ಗಳು ಇಲ್ಲಿ ಧಾರಾವಿಲಿ ಕೆಲಸ ಮಾಡ್ತಾರೆ.
Really an amazing quality. The export from here to Europe country. I told you.
ಈ ಬಟ್ಟೆ ಮುಟ್ಟಿದ್ರೇ ಗೊತ್ತಾಗತ್ತೆ ತುಂಬ ಒಳ್ಳೆ ಕ್ವಾಲಿಟಿ ಬಟ್ಟೆ ಅಂತ. ಇದನ್ನೇ ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳು ಅವ್ರ ಪ್ರೊಡಕ್ಷನ್ ಈ ಥರ ಇಲ್ಲಿ ಮಾಡಿಬಿಟ್ಟು ಇಲ್ಲಿಂದ ಇದೇ ಬಟ್ಟೆಗಳು ಯುರೋಪಿಯನ್ ಕಂಟ್ರೀಸ್ಗೂ ಹೋಗ್ತವಂತೆ.
ಇವರೆಲ್ಲ ಸ್ಟಿಚ್ ಮಾಡೋದು, ಇಲ್ಲಿ ಏನೇ ಕೆಲಸ ಮಾಡಿದ್ರು ಜನ ಅವ್ರ ಸ್ವಂತಕ್ಕೋಸ್ಕರ ಅಲ್ಲ, ಇದು ಯಾವುದು ಬಿಸ್ನೆಸ್ ಅಲ್ಲ. ಇವರೆಲ್ಲ ಬಿಸ್ನೆಸ್ಗಳಿಗೆ ಕೆಲಸ ಮಾಡ್ಕೊಳ್ಳೋದಷ್ಟೇ. ಇವರಿಗೆಲ್ಲ ಸಂಬಳ ತಿಂಗಳಿಗೆ 8,000ದಿಂದ ಸ್ಟಾರ್ಟಿಂಗ್ ಅಂತೆ, 25,000 ಮ್ಯಾಕ್ಸಿಮಮ್ ಅಂತೆ.
ನಾವು ಹಾಕೊಳ್ಳೋ ಎಷ್ಟೋ ಬಟ್ಟೆಗೆ ಕಲರಿಂಗ್ ಹೆಂಗೆ ಮಾಡ್ತಾರೆ ಅಂತ ನಿಮ್ಗೇನಾದರೂ ಡೌಟ್ ಇದೆಯಾ? ಇಲ್ಲಿ ನೋಡಿ, ಕಲರ್ ಮಾಡ್ತಿದ್ದಾರೆ.
20 rupees for 1 meter. You know meters? 1 meter charge per clothes.
For cloth
Per meter to
ಧಾರಾವಿ ಅಂತಲೇ ಒಂದು ಬ್ರ್ಯಾಂಡ್ ಇದೆ. ಧಾರಾವಿ ವರ್ಲ್ಡಲ್ಲೇ one of the finest leather products ಮಾಡ್ತಾರಂತೆ. ಇಲ್ಲೆಲ್ಲಾದ್ರೂ ಸ್ಯಾಂಪಲ್ಸ್ ಇದೆ ನೋಡಿ.
still you can feel the smell here.
Yeah.
ಇಲ್ಲಿ ನಮ್ಗೆ ಇನ್ನೂ ಪ್ರಾಣಿ ವಾಸನೆ ಹೊಡಿತಾನೇ ಇದೆ ಮೂಗಿಗೆ. Thank you. ಇಲ್ಲಿ ಜನಗಳಿಗೆ ಬೇರೆ ಭಾಷೆ ಬರಲ್ಲ, ಹಿಂದಿ ಮಾತಾಡ್ತಾರಂತೆ, ಬಟ್ ಬೇರೆಯವ್ರ ಜೊತೆ ಅವ್ರು ಬೆರೆಯೋದು ಇಲ್ಲ. ನಾವೇನಾದ್ರೂ ಒಬ್ಬೊಬ್ಬರೇ ಧಾರಾವಿ ಎಕ್ಸ್ಪ್ಲೋರ್ ಮಾಡ್ತೀವಿ ಅಂತ ಬಂದರೆ ಮುಗೀತು ಮುಗೀತು. ಧಾರಾವಿ ಜನ ಹೆಂಗೆ ಬದುಕ್ತಾರೆ ಅಂತ ಅವ್ರ ಮನೆಗಳು ನೋಡಿ, ಮನೆಗಳಿಗೆ ಹೋಗೋದು.
What's your size?
This is the water transport, right?
Yeah.
ಇಲ್ಲಿ ಜನ ಕುಡಿಯೋ ನೀರು ಇಲ್ಲಿಂದಾನೇ ಹೋಗೋದು ಇಷ್ಟೇ, ಇದೇ ಪೈಪ್ಗಳು. ಸ್ಕೂಲ್ನು 2 ಶಿಫ್ಟಲ್ಲಿ ಮಾಡ್ತಾರಂತೆ, ಬೆಳಗ್ಗೆ ಒಂದು ಸಂಜೆ ಒಂದು ಅಂತ, ಯಾಕೆ ಜಾಸ್ತಿ ಮಕ್ಕಳಿದ್ದಾರೆ ಅಂತ. ಅತಿ ದೊಡ್ಡ ಏರಿಯಾ ಇಡೀ ಧಾರಾವಿಲೇ ನೋಡಿದ್ದು ಅಂದ್ರೆ ಇದೊಂದು ಗ್ರೌಂಡು. ಇಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಆಟ ಆಡ್ತಾರೆ. ಓಕೆ, ಸೊ 2 ಶಿಫ್ಟ್ಸ್. ಇಲ್ಲಿ ನೋಡಿ, ಇಷ್ಟೇ ಮನೆ.
हाँ आया था यार, क्या बोल रहा था?
ಇದು ನಾವು ಬಂದಿರೋದೊಂದು ಮನೆ. ಇರೋ ಮನೆಗಳಲ್ಲಿ ಸ್ವಲ್ಪ ಡೆವಲಪ್ ಆಗಿರೋ ಮನೆ. ಎಷ್ಟು ಚಿಕ್ಕದಾಗಿದೆ ಅಂದ್ರೆ ಇದಕ್ಕಿಂತ ವರ್ಸ್ಟ್ ಆಗಿರೋ ಮನೆಗಳು ಇದಾವೆ. ಬನ್ನಿ ಧಾರಾವಿಲಿರೋ ಮೇಲೆ ಮನೆ ನೋಡೋಣ. ಇದು ಸ್ವಲ್ಪ ಪರವಾಗಿರೋ ಮನೆ, ವರ್ಸ್ಟ್ ಆಗಿರೋ ಮನೆಗಳಿದಾವೆ. ಹೋಗೋಕೆ ನನಗೆ ಬೇಜಾರಾಗ್ಬಿಡ್ತು ಗುರು.
You take off your shoes.
ಅಲ್ಲ ಗುರು, ಒಂದೇ ಬಿಲ್ಡಿಂಗಲ್ಲಿ ಮೂರು ಅಫ್ಟೇರಂಗ್ ಮಾಡ್ಕೊಂಡು ಮೂರು ಮನೇಲಿ 3 ಜನ ಅವರಲ್ಲ ಗುರು. 3 families living here.
Yeah.
ನೋಡಿ ಇಲ್ಲಿ, ಇಲ್ಲೂ ಒಬ್ರು ಬದುಕ್ತಾ ಇದ್ದಾರೆ, ಹೆಂಗಿದೆ ಅಂತ.
Be careful. See the view.
Dharavi ನೋಡ್ರಪ್ಪ ಹೆಂಗಿದ್ದಾರೆ ಅಂತ.
ಧಾರಾವಿಲಿ 2000 ಜನಕ್ಕೆ ಒಂದೇ ಟಾಯ್ಲೆಟ್ ಇರೋದು.
ಧಾರಾವಿ ಸ್ಟ್ರೀಟ್ಸ್ ನೋಡಿ ಹೇಗಿದ್ದಾವೆ. ಮಡಿಕೆ ಮಾಡೋ ಕುಂಬಾರರಿದ್ದಾರೆ.
How is making the shape?
ಧಾರಾವಿಲಿರೋದು ಒಂದೇ ಮೇನ್ ಹಾಸ್ಪಿಟ್ಲು, ಸಾಯಿ ಹಾಸ್ಪಿಟಲ್ ಅಂತಂತೆ. ಅಲ್ಲಿ ಪ್ರತಿದಿನ ಅಟ್ಲೀಸ್ಟ್ 3000 ಜನ ಧಾರಾವಿ ಪೇಷಂಟ್ಗಳನ್ನ ಟ್ರೀಟ್ ಮಾಡ್ತಾರಂತೆ. ಅಂದರೆ ಅಷ್ಟು ಕೆಟ್ಟದಾಗಿದೆ ಇಲ್ಲಿರೋರ ಆರೋಗ್ಯ ಪರಿಸ್ಥಿತಿ.
ಗುರು, ನಮ್ದು ಅಂತ ಮನೆ ಇದೆ, ನಮ್ಮ ನೋಡ್ಕೊಳಕ್ ತಂದೆ ತಾಯಿ ಇದಾರೆ, ಮೂರೊತ್ತು ಊಟ ನೆಮ್ಮದಿಯಾಗಿ ಮಾಡ್ತಿದೀವಿ ಅಂತ ಇದ್ರು, ಹಾಗಿದ್ರು ನನ್ನ ಹತ್ರ ಅದಿಲ್ಲ ಇದಿಲ್ಲ ಅಂತ ನಿಮ್ಗೆ ಏನಾದ್ರು ಅನ್ಸಿದ್ರೆ ಒಂದ್ಸಲ ಧಾರಾವಿಗೆ ಬಂದ್ಬಿಟ್ಟೋಗಿ. ಬಾಂಬೆ ಪ್ರಪಂಚಕ್ಕೆ ಮೂರನೇ ಶ್ರೀಮಂತ ಸಿಟಿ, 93 ಜನ ಬಿಲಿಯನರ್ಸ್ ಅವರಂತೆ. ಆದ್ರೆ ಬಾಂಬೆ ಎಷ್ಟು ಎಷ್ಟು ಗಲೀಜಾಗಿದೆ ಅಂದ್ರೆ ಎಲ್ಲಿ ಹೋದ್ರೂ ಸ್ಲಮ್ಗಳೇ ಗುರು ಮುಂಬೈಲಿ. ಅರ್ಧ ಮುಂಬೈ ಸ್ಲಮ್ಮು, ಇನ್ನು ಅರ್ಧ ಮುಂಬೈ ನಾರ್ಮಲ್ ಜಾಗ ಅಷ್ಟೇ.